ನಮಸ್ಕಾರ ಎಲ್ರಿಗೂ. ಇವತ್ತು ನಾನು 3 ಕುದಿಸಿದ ಆಲೂಗಡ್ಡೆಯಿಂದ ಎಂದೂ ನಾ ಮಾಡಿರೋದಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಇದೇ ಮೊದಲನೇ ಸಾರಿ ನಾ ಮಾಡ್ತಾಯಿರೋದು. ಇದನ್ನು ಹೇಗೆ ಬರುತ್ತೋ ಏನೋ ಅಂದ್ಕೊಂಡೇ ಮಾಡಿದೆ, ಅದು ಸೂಪರಾಗಿ ಬಂದಿದೆ. ಇದು ಹೇಗೆ ಮಾಡೋದಂದ್ರೆ, 3 ಆಲೂಗಡ್ಡೆಯನ್ನು ಚೆನ್ನಾಗಿ ಕುದಿಸಿ ಕೊಬ್ಬರಿ ತುರಿಯೋ ಮನೆಯಿಂದ ತುರಿಬೇಕು. ಇದನ್ನು ಸ್ಮ್ಯಾಶ್ ಮಾಡಬಾರ್ದು. ಕೊಬ್ಬರಿ ತುರಿಯೋ ಮನೆಯಿಂದ ಕೊಬ್ಬರಿ ಹೇಗೆ ಸಣ್ಣ ಮಾಡ್ತೀವಲ್ಲ ಆ ಥರ ಸಣ್ಣ ಮಾಡಿ ಇದಕ್ಕೆ ಸ್ವಲ್ಪ ಕರಿಬೇವು ಕೊತ್ತಂಬರಿ ಸಣ್ಣಾಗಿ ಹೆಚ್ಕೊಂಡಿರಬೇಕು ಮತ್ತು ಒಂದೆರಡು ಅಥವಾ ಮೆಣಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಒಂದು ಈರುಳ್ಳಿಯನ್ನು ಅದೇ ಕೊಬ್ಬರಿ ಮನೆ ತುರಿಯೋದ್ರಿಂದ ತುರಿದು ಇದನ್ನು ಮಾಡಿರಬೇಕು. ಸ್ವಲ್ಪ ಅರಿಶಿನ ಪುಡಿ, ಅರ್ಧ ಚಮಚದಷ್ಟು ಗರಂ ಮಸಾಲ. ನಾವು ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ 1 ಚಮಚ ಅಚ್ಚ ಖಾರದ ಪುಡಿ, ಅರ್ಧ ಚಮಚದಾಗುವಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲವನ್ನು ಚೆನ್ನಾಗಿ ಕಲಿಸ್ಬೇಕು. ನಾನು ಇದೇ ಫಸ್ಟ್ ಟೈಮ್ ಮಾಡೋದ್ರಿಂದ ಹೇಗಾಗುತ್ತೋಪ್ಪ ಅಂಥೇಳಿ ಮಾಡಿಕೊಂಡೆ. ಇದು 3 ಆಲೂಗಡ್ಡೆಯಿಂದ ನಾವು 6 ಪರೋಟ ಮಾಡ್ಬೋದು. ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು 6 ಪರೋಟ ಮಾಡ್ಬೋದು. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನೆಲ್ಲ. ನಾನು 3 ಆಲೂಗಡ್ಡೆ ತೊಗೊಂಡ್ರಿಂದ ಇದು 6 ಪರೋಟ ಆಗ್ತಾವೆ ನೋಡಿ. 6 ಉಂಡೆಗಳನ್ನು ಮಾಡಿಟ್ಟಿದ್ದೀನಿ. ನಾ ಆಲ್ರೆಡಿ ಇದನ್ನು ಗೋಧಿ ಹಿಟ್ಟನ್ನು ನಾದಿ ಇಟ್ಟಿದ್ದೆ. ಸ್ವಲ್ಪ ಎಣ್ಣೆ ಕಾಯಿಸಿ ಉಪ್ಪಾಕಿ ನೆನಿಲಿ ಅಂಥೇಳಿ ನಾನು ನಾದಿ ಇಟ್ಟಿದ್ದೆ ಮೊದಲೇ. ಈ ಥರ ಚೆನ್ನಾಗಿ ನಾದ್ಕೊಂಡು ಉದ್ದಾಗಿ ಮಾಡಿಕೊಂಡು ಸಣ್ಣ ಸಣ್ಣಾಗಿ ಉಳ್ಳೆಗಳನ್ನು ಹರ್ಕೋಬೇಕು. ಈ ಥರ ನಾನು ಜಾಸ್ತಿನೇ ಹಿಟ್ಟು ನಾದಿರೋದ್ರಿಂದ ಇವು ಬರೀ 6 ಪರೋಟ ಆಗ್ತವೆ ಅಷ್ಟೇ. ನಾನು ಚಪಾತಿ ಮಾಡ್ತೀನಿ ಅದ್ರೊಳಗೆ. ನಮ್ಗೆ 6 ಪರೋಟಕ್ಕೆ ಆಗುವಷ್ಟಷ್ಟೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ನೋಡಿ. ಚೆನ್ನಾಗಿ ಇವನ್ನೆಲ್ಲ ಹಿಟ್ಟನ್ನು ನಾದ್ಕೊಂಡು ನಾ ಇದನ್ನು ಮೈದಾ ಹಿಟ್ಟಿಲೇ ಮಾಡ್ತಾಯಿಲ್ಲ, ಗೋಧಿ ಹಿಟ್ಟಿಲೇ ಮಾಡ್ತಾಯಿದ್ದೀನಿ. ಅದಕ್ಕೆ ಹಚ್ಚೋಕೆ ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ತೆಗೆದಿಟ್ಕೋಬೇಕು. ಇಲ್ಲಿ ನಾನು 2 ಉಳ್ಳೆಗಳನ್ನು ತೊಗೊಂಡೀನಿ. ತೊಗೊಂಡು ಇದನ್ನ ಈ ಅಳತೆಯೊಳಗೆ ಲಟ್ಟಿಸ್ಕೋಬೇಕು. ನಿಮ್ಗೆ ಇಲ್ಲಿ ಹೋಳಿಗೆ ಥರ ನಾವಿಲ್ಲಿ ಹೂರ್ಣ ತುಂಬೋದ್ರಿಂದ ಇದು ಹೂರ್ಣ ಹೊರಗಡೆ ಬರುತ್ತಾ ಅಥವಾ ದಂಡೆ ಎಲ್ಲ ದಪ್ಪ ಆಗ್ತಾವೆ ಅನ್ನೋರು ಈ ಥರ ಟಿಪ್ಸನ್ನ ಬಳಸಬೇಕು.
ನೋಡಿ, ಒಂದ್ರ ಮೇಲೆ ಒಂದನ್ನು ಹೂರ್ಣ ಇಟ್ಟು ಆಮೇಲೆ ಒಂದನ್ನು ಎಲೆ ಏನು ಲಟ್ಟಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಸ್ಟಫ್ ಮಾಡಬೇಕು. ಸ್ಟಫ್ ಮಾಡಿ ಈ ಥರ ಎಲ್ಲ ದಂಡೆಗಳನ್ನು ತಿದ್ದುತ್ತಾ ಬರಬೇಕು. ನೋಡಿ, ಈ ಥರ ಆದರೆ ದಂಡೆನೂ ದಪ್ಪಾಗಲ್ಲ, ಹೂರ್ಣನೂ ಹೊರಗೆ ಬರಲ್ಲ, ಪರೋಟ ಚೆನ್ನಾಗಿ ಉಬ್ಬಿ ಬರ್ತಾವೆ. ನೋಡಿ, ಭಾಳ ಅಂದ್ರೆ ಭಾಳ ರುಚಿಕಾಗುತ್ತೆ ಪರೋಟ. ಏನಿರ್ತಾವೆ ಈ ಥರ ನೋಡಿ ಲಟ್ಟಿಸ್ಕೋಬೇಕು. ತೀರಾ ದೊಡ್ಡದೂ ಅಲ್ಲ, ತೀರಾ ಚಿಕ್ಕದೂ ಅಲ್ಲ, ಈ ಅಳತೆದೊಳಗೆ ಆದರೆ ಸಾಕು. ನೋಡಿ, ದಂಡೆ ಸ್ವಲ್ಪ ಚೆನ್ನಾಗಿ ಲಟ್ಟಿಸ್ಬೇಕು. ನೋಡಿ, ಹೂರ್ಣ ಎಲ್ಲ ಸ್ಪ್ರೆಡ್ ಆಗಿರುತ್ತೆ, ಒಳಗಡೆ ಎಲ್ಲ ಕಡೆ ಇದಾಗಿರುತ್ತೆ. ನೀವು ಆರಾಮ್ ಲಟ್ಟಿಸ್ಬೋದು. ಇದಕ್ಕೆ ಸ್ವಲ್ಪ ತವಾಕ ಎಣ್ಣೆ ಸವರಿ ಹಾಕಿ ಆಮೇಲೆ ಸ್ವಲ್ಪ ಎಣ್ಣೆನ ಮೇಲೆ ಹಾಕಬೇಕು. ಅಂದಾಗ ಉಬ್ಬಿ ಬರುತ್ತೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಇದ್ರೊಳಗೆ ಕೆಂಪು ಚಟ್ನಿ ಆದರೂ ಮಾಡ್ಬೋದು, ನೀವು ಹಾಗೆ ಆದ್ರೆ ಹಾಗೆ ತಿನ್ಬೋದು. ನಾನು ಇದ್ರೊಳಗೆ ಆಲ್ರೆಡಿ ನಿಮ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ಈಗ, ಆರೋಗ್ಯಕರ ಕಾಳುಗಳ ಪಲ್ಯ ಅಂತೇಳಿ. ಆ ಪಲ್ಯನ ಮಾಡಿದ್ದೆ ನಾನು ಇದ್ರೊಳಗೆ. ತುಂಬ ಅಂದರೆ ತುಂಬ ಟೇಸ್ಟ್ ಆಗಿತ್ತು ಇದ್ರ ಜೊತೆ ಅದು. ಅದಕ್ಕೆ ವಿಡಿಯೋನ ಕೊನೆವರೆಗೆ ನೋಡಿ. ನಾನೀಗ ಆಲ್ರೆಡಿ ಅದು ಕಾಳುಗಳ ಪಲ್ಯ ಹೇಗೆ ಮಾಡ್ಬೇಕಂತ ವಿಡಿಯೋ ಹಾಕಿದ್ದೀನಿ ನೋಡಿ. ನೆಕ್ಸ್ಟ್ ಇನ್ನೊಂದು ಮಾಡ್ತಾಯಿದ್ದೆ, ಹಾಗೆ ಅದು ಬೇಯಿತ್ಲಿ. ಇದ್ರೊಳಗೆ ಮೇನ್ ಇರೋದೇ ಸ್ಟಫಿಂಗ್, ಅಂದ್ರೆ ತುಂಬೋದು, ಹೂರ್ಣನ ತುಂಬೋದು. ನೀವು ಹೂರ್ಣ ಒಟ್ಟು ತುಂಬಬೇಕಾದ್ರೆ, ಇದು ನಾವು ಲಟ್ಟಿಸ್ಬೇಕಾದ್ರೆ ಹೊರಗಡೆ ಬರುತ್ತೆ ಅನ್ನೋರು ಅಥವಾ ದಂಡೆ ದಪ್ಪ ಆಗುತ್ತೆ ಅನ್ನೋರು ಈ ಥರ ಮಾಡಿ ಒಂದನ್ನು ಲಟ್ಟಿಸಿ ಅದ್ರ ಮೇಲೆ ಹೂರ್ಣವನ್ನು ಸ್ಪ್ರೆಡ್ ಮಾಡಿ ಆಮೇಲೆ ಒಂದನ್ನು ಎಲೆ ಹಾಕಿ ಈ ಥರ ದಂಡೆನ ಸಣ್ಣದಾಗಿ ಮಾಡ್ಕೋತಾ ತುಂಬ್ತಾ ಬಂದರೆ ಏನು ಹೂರ್ಣ ಹೊರಗೇನೆ ಬರಲ್ಲ. ನೀವು ಬೇಕಾದಾಗೆ ಲಟ್ಟಿಸ್ಬೋದು. ನೋಡಿ, ಯಾವ ಥರ ಲಟ್ಟಿಸಿದ್ರೂ ನಡೆಯುತ್ತೆ. ನೋಡಿ, ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ನಾನು ಇದನ್ನೇ ನೋಡಿ, ನಾನು ಇದೇ ಮೊದಲು ಸರಿ ಮಾಡೋದ್ರಿಂದ ಭಾಳ ಖುಷಿ ಆಯ್ತು. ಯಾಕಂದರೆ ಒಂದೇ ಸಾರಿ ಮಾಡೋದ್ರಿಂದ ನಾ ಎಲ್ಲಿ ಕೆಡುತ್ತೋ ಏನೋ ಅಂತ ಮಾಡಿದ್ದೆ, ಆದರೆ ತುಂಬ ಚೆನ್ನಾಗಿ ಬಂದಿದೆ ಇದು. ಒಂದರ ನಂತರ ಒಂದು ತವಾ ಕಾದಿದೆ. ಸ್ವಲ್ಪ ಎಣ್ಣೆನ ಹಾಕಿ ಈ ಥರ ಮೇಲೆ ಮತ್ತೆ ಎಣ್ಣೆ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ, ಬೆಣ್ಣೆ ಹಾಕ್ತಾರೆ. ನಾ ಬೆಣ್ಣೆ ಯೂಸ್ ಮಾಡಲ್ಲ, ಆದ್ದರಿಂದ ಸ್ವಲ್ಪನೇ ಎಣ್ಣೆನೇ ಹಾಕಿದ್ದೆ, ಅದೇ ರುಚಿಯಾಗಿರುತ್ತೆ. ಬೆಣ್ಣೆನೂ ಬೇಕಂತೇನಿಲ್ಲ, ತುಪ್ಪನೂ ಬೇಕಾಗಿಲ್ಲ, ಸ್ವಲ್ಪ ಎಣ್ಣೆ ಇದ್ದರೆ ಸಾಕು. ನೀವು ತುಪ್ಪ ಹಾಕ್ತಿದ್ರೆ ತುಪ್ಪನೂ ಹಾಕ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ.
ನೋಡಿ ಯಾವ ಥರ ಉಬ್ಬಿ ಬರ್ತಿದೆ ನೋಡಿ. ಎಲ್ಲಿ ಸ್ವಲ್ಪನೂ ಹೂರ್ಣ ಆಚೆ ಬಂದಿಲ್ಲ, ದಂಡೇನೂ ದಪ್ಪ ಆಗಿಲ್ಲ. ಆಗಿದೆ. ಈಗ ನೆಕ್ಸ್ಟ್ ಇನ್ನೊಂದು ಮಾಡಿದ್ದೆ ನಾನು, ಅದು ಬೇಯ್ತಲೆ. ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡ ಮಾಡಿ. ನಾನು ಇದನ್ನು ಗ್ಯಾಸ್ ಮೇಲೆ ಮಾಡ್ತಾ ಇಲ್ಲ, ಒಲೆ ಮೇಲೆ ಮಾಡ್ತಾಯಿದ್ದೀನಿ. ನೀವು ಗ್ಯಾಸ್ ಮೇಲೆ ಮಾಡ್ಬೋದು, ಚೆನ್ನಾಗಿರುತ್ತೆ. ಉರಿಯನ್ನು ಸ್ವಲ್ಪ ಕಡಿಮೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮಾಡ್ಬೇಕು ಇದನ್ನು. ನಾನು ಸೌದೆ ಒಲೆ ಮೇಲೆ ಮಾಡ್ತಾಯಿದ್ದೀನಿ ನೋಡಿ, ಹೇಗೆ ಉಬ್ಬಿ ಬರ್ತಾಯಿದೆ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಬೇಕಾದ್ರೆ ನೋಡಿ. ಇಲ್ಲೇ ನಾನು ಇದನ್ನು ಪದರಾಗಿ ಬಿಚ್ಕೋಬೋದು ನಾವು, ಎರಡು ಪದರಾಗಿ ನೋಡಿ ಈ ಥರ ನೋಡಿ. ದಂಡೆನೂ ದಪ್ಪ ಆಗಿಲ್ಲ ಮತ್ತು ಎಲ್ಲ ಕಡೆಯೂ ಹೂರ್ಣ ಸ್ಪ್ರೆಡ್ ಆಗಿದೆ ನೋಡಿ, ಚೆನ್ನಾಗಿದೆ. ನೋಡೋಕ್ಕೂ ಖುಷಿಯಾಗಿದೆ, ತಿನ್ನೋಕ್ಕಂತೂ ಇನ್ನೂ ರುಚಿಯಾಗಿದೆ. ಇದ್ರ ಜೊತೆ ನಾನು ಕಾಳುಗಳ ಪಲ್ಯ ಮಾಡಿದ್ದೆ, ಒಂದು 3 ಥರದ ಕಾಳುಗಳ ಪಲ್ಯ ಮಾಡಿದ್ದೆ. ನಿಮ್ಗೆ ಆಲ್ರೆಡಿ ಇದನ್ನು ವೀಡಿಯೋನೂ ಮಾಡೀನಿ ನೋಡಿ, ಚೆನ್ನಾಗಿರುತ್ತೆ. ಇದ್ರ ಜೊತೆ ಒಬ್ಬೊಬ್ಬರು ಕೆಂಪು ಚಟ್ನಿ ಹಾಕೋತಾರೆ, ನಾನೇನಿಲ್ಲ ಈ ಪಲ್ಯ ಮಾಡಿದ್ದೆ. ರುಚಿ ಭಾಳ ರುಚಿಯಾಗಿರುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.